ಭಾಳ ಖುಷಿ ಆಯ್ತು ನನಗೆ ಈ ಸಿನಿಮಾ ನೋಡಿ. ಏನಕ್ಕೆ ಅಂತಂದರೆ ಧರ್ಮ ಇದೆಯಲ್ಲ, ಒಂದೇ ಧರ್ಮ, ಹಿಂದೂ ಮುಸ್ಲಿಂ ಅನ್ನೋದಿಲ್ಲ ಇಲ್ಲಿ, ಒಂದೇ ಧರ್ಮ. ಈ ಸಿನಿಮಾದಲ್ಲಿ ಡೈರೆಕ್ಟ್ರು ಆಗಲಿ ಆ್ಯಕ್ಟ್ರ್ ಆಗಲಿ, ಪ್ರತಿಯೊಬ್ಬ ಆ್ಯಕ್ಟ್ರು, ನಾನು ಹೇಳ್ತಿರೋದು ಮೇನ್ ಎಕ್ಸ್ಪೆಷಲಿ ಡೈರೆಕ್ಟ್ರಿಗೆ ಹೋಗ್ಬೇಕು ಇದನ್ನು. ಆಮೇಲೆ ಆ ಲೊಕೇಶನ್ಗಳಾಗಲಿ ಪ್ರತಿಯೊಂದು ಸೂಪರಾಗಿ ತೆಗ್ದಿದ್ದಾರೆ ಸರ್. ಇಂಥ ಸಿನಿಮಾಗಳಿಗೆ ನೀವು ದಯವಿಟ್ಟು ಮೀಡಿಯಾದವ್ರು ಸಪೋರ್ಟ್ ಮಾಡಬೇಕು. Because ಯಾಕಂದರೆ ಫಸ್ಟ್ ಸಿನಿಮಾ ಹುಡುಗಿದು ಜಯರಾಮ್ ಅಂಕಿತನ್ ನಾನು ಒಂದು ಎಂಟು ವರ್ಷದಿಂದ ನೋಡ್ಕೊಂಬಂದಿದ್ದೀನಿ. ನನ್ನ ತಂಗಿ ಥರ, ಅವ್ರ ಫ್ಯಾಮಿಲಿನೂ ಅಷ್ಟೇ ಪ್ರೀತಿ ಕೊಡ್ತಾರೆ. ಆ ಹುಡುಗಿನ ದಯವಿಟ್ಟು, ಹೀರೋನು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ದಯವಿಟ್ಟು ಈ ಸಿನಿಮಾನ ನೀವು ಪ್ರೋತ್ಸಾಹ ಮಾಡಬೇಕು, ಸಪೋರ್ಟ್ ಮಾಡಬೇಕು. ಆಮೇಲೆ ಪ್ರತಿಯೊಬ್ಬರ ಜನತೆ, ಯೂತ್ಸ್ ಏನಿದ್ದಾರೆ, ಕಾಲೇಜ್ಗೆ ಓದ್ತಿರೋರು, ಇವಾಗ ಕಾಲೇಜಲ್ಲಿ ಓದ್ತಿರ್ತಾರಲ್ಲ ಸರ್, ಅಂಥವ್ರು ಬಂದು ಸಿನಿಮಾ ನೋಡಬೇಕು. ಆಮೇಲೆ ಹಿಂದೂ ಮುಸ್ಲಿಂ ಅನ್ನೋದಿಲ್ಲ ಇಲ್ಲಿ, ಎಲ್ಲ ಒಂದೇ, ಎಲ್ಲ ಒಂದೇ. ಕ್ಲೈಮ್ಯಾಕ್ಸ್ ಅಲ್ಲಿ ತೋರಿಸಿದ್ದಾರೆ, ಎಲ್ಲ ಒಂದೇ. ದಯವಿಟ್ಟು ಹಿಂದೂ ಮುಸ್ಲಿಂ ಅನ್ನೋದು ದಯವಿಟ್ಟು ಇರಬೇಡಿ, ಅರ್ಥ ಆಯ್ತಾ? ಎಲ್ಲ ಒಂದೇ. ಎಲ್ಲರೂ ನಾವು ಹಿಂದೂ ಮುಸ್ಲಿಂ ಅವರೆಲ್ಲ ಒಟ್ಟಿಗೆ ಹೋಗೋಣ, ಮೂವ್ ಮಾಡ್ಕೊಂಡು. ಆಲ್ the very best ಸಿನಿಮಾಗೆ, ಸೂಪರ್ ಆಗಿದೆ, ಒಳ್ಳೇದಾಗ್ಲಿ ಸರ್.